ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಶರು ಅಟ್ಟಹಾಸಕ್ಕೆ ಬ್ರೇಕ್ ಹಾಗೆ ದೃಷ್ಟಿಯ ಗೃಹ ಪ್ರವೇಶ. ಹಾಗಿದ್ರೆ ಅಸಲಿ ಆಟ ಈಗ ಶುರುವಾಗಿದೆ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೃಷ್ಟಿ ಯಾವುದೇ ಕಾರಣಕ್ಕೂ ಕೂಡ ಮನೆಯಿಂದ ನಾನು ಹೊರಗಡೆ ಹೋಗುವುದಿಲ್ಲ, ಇದು ನನ್ನ ಗಂಡನ ಮನೆ, ಅಗ್ನಿ ಸಾಕ್ಷಿಯಾಗಿ ನಾನು ತಾಲಿ ಕಟ್ಟಿಸ್ಕೊಂಡಿದ್ದೀನಿ, ಅಂದಮೇಲೆ ನಾನು ಯಾಕೆ ಮನೆಯಿಂದ ಹೋಗ್ಲಿ ಅಂತ ಹೇಳ್ತಾಳೆ. ಬಟ್ ಎಷ್ಟೇ ಹೇಳಿದ್ರು ಕೂಡ ಇಲ್ಲಿ ಶರು ಖಂಡಿತವಾಗ್ಲೂ ಕೂಡ ದೃಷ್ಟಿ ಇಸ್ಕೊಳ್ಳೋಕೆ ಒಪ್ಕೊಳ್ಳೋ ಇದೆ ಇಲ್ಲ. ಫೈನಲಿ ಇಲ್ಲಿ ದೃಷ್ಟಿ ಮದುವೆ ಆಗಿದ್ದೀನಿ ಅಂತ ತಾನೇ ಇಷ್ಟೆಲ್ಲ ಹಾರಾಡ್ತಿರೋದು, ತಾಳಿನೇ ಕೆತ್ತಿಸೋಣ ಅನ್ಕೊಂಡಿದ್ದೆ, ತಾಳಿಗೆ ಕೈ ಹಾಕಿದ್ರೆ ದುರ್ಗಾ ದೇವಿನೇ ಆಗ್ಬಿಡ್ತಾಳೆ ದೃಷ್ಟಿ. ಯಾವುದೇ ಕಾರಣಕ್ಕೂ ತನ್ನ ತಾಳಿಗೆ ಕೈ ಹಾಕೋ ಮಟ್ಟಕ್ಕೆ ಹೋದ್ರೆ ಖಂಡಿತ ನಾನು ತಿರುಗಿ ಬೀಳಬೇಕಾಗತ್ತೆ ಅನ್ನುವ ಎಚ್ಚರಿಕೆ ಕರೆಗಂಟೆನ ಕೂಡ ಕೊಡ್ತಾಳೆ ದೃಷ್ಟಿ. ಇದರಿಂದಾಗಿ ಶರು ಕೆಂಡಾಮಂಡಲ ಆಗಿದೆ. ಬಜರಂಗಿ, ನಿಜವಾಗ್ಲೂ ನಿನಗೆ ದತ್ತ ಬಾಯಿ ಮೇಲೆ ಪ್ರೀತಿ ಗೌರವ ವಿಶ್ವಾಸ ಇದ್ರೆ ಈ ದೃಷ್ಟಿನ ಮನೆಯಿಂದ ಹೊರಗಡೆ ಕಳಿಸ್ಬಾ ಅಂತ ಹೇಳ್ತಿದ್ದಾಗೆ ಈ ಕಡೆ ಬಜರಂಗಿ ಕೂಡ ದೃಷ್ಟಿನ ಎಳ್ಕೊಂಡು ಅವ್ನ ಮನೆಯವ್ರನ್ನ ಕರ್ಕೊಂಡು ಬಸ್ಸನ್ನ ಹತ್ಸೆ ಬಿಡ್ತಾರೆ. ಯಾವುದೇ ಕಾರಣಕ್ಕೂ ಈ ಕಡೆ ಬಸ್ ನಿಲ್ಬಾರ್ದು ಅಂತ ಕೂಡ ಹೇಳ್ತಾರೆ. ಈ ಕಡೆ ದೃಷ್ಟಿ ಎಷ್ಟೇ ಕನ್ವಿನ್ಸ್ ಮಾಡೋಕ್ ನೋಡಿದ್ರು ಕೂಡ ನಾನು ನಿನ್ನನ್ನ ತಂಗಿ ಅಂತಾನೆ ಅನ್ಕೊಂಡಿದ್ದೆ, ಆದ್ರೆ ನೀನು ಇಂಥ ಇಂಥ ಕೆಲಸ ಮಾಡ್ತೀಯ ಅಂತ ಗೊತ್ತಿರ್ಲಿಲ್ಲ. ಖಂಡಿತವಾಗ್ಲೂ ಆಗ ದತ್ತ ಬಾಯಿ ಕೇಳ್ದ ಅಲ್ವಾ ಯಾಕಿಂತ ಕೆಲಸ ಮಾಡ್ದೆ ಅಂತ, ಆದ್ರೆ ನೀನೇನಾದ್ರೂ ಹೇಳಿದ್ಯಾ? ನೀನ್ ಕೊಟ್ಟಿದ್ದು ಮೌನನೇ ಹೊರತು ಮತ್ತಿನ್ನೇನೂ ಇಲ್ಲ. ದತ್ತಾಬಾಯಿಗೆ ಯಾರೇ ತೊಂದರೆ ಮಾಡಿದ್ರು ಕೂಡ ನನಗಾಗೋದಿಲ್ಲ ಅಂತ ಹೇಳಿ ಬಜರಂಗಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಏನಪ್ಪ ಮಾಡುದು ಅಂತ ಅನ್ಕೊಂಡು ದೃಷ್ಟಿ ಯೋಚನೆ ಮಾಡ್ತಿರ್ತಾಳೆ. ಅಮ್ಮ ಹೋಗಿದ್ದೆ ಮಗಳೇ, ದಯವಿಟ್ಟು ಕಣ್ಣೀರ್ ಹಾಕಬೇಡ, ನಿನ್ನ ಬದುಕು ಈ ರೀತಿ ಆಗ್ಬಾರ್ದಿತ್ತು, ನಿಜವಾಗ್ಲೂ ಕೂಡ ಯಾಕಮ್ಮ ಈ ರೀತಿ ಎಲ್ಲ ಆಯ್ತು ಅಂದಾಗ ನನ್ಗೆ ಏನೇ ಮಾಡಿದ್ರು ಸಾವುಕಾರ ಒಳ್ಳೇದಕ್ಕಮ್ಮ, ನಿಜವಾಗ್ಲೂ ಕೂಡ ನಾನು ಆ ರೀತಿ ಇಂಪನ ಅವ್ರನ್ನ ಕಳಿಸ್ಲಿಲ್ಲ ಅಂದಿದ್ರೆ ಖಂಡಿತ ದೊಡ್ಡ ಅನಾಹುತನೇ ಘಟಿಸ್ಬಿಡ್ತಿತ್ತು, ಅದು ಯಾವುದು ಕೂಡ ಆಗ್ಬಾರ್ದು ಅಂತಾನೆ ಈ ರೀತಿ ನಾನು ಮಾಡಿದ್ದು ಅಂತಿದ್ದಾರೆ. ಪಕ್ಕದಲ್ಲಿ ಒಬ್ಬ ವ್ಯಕ್ತಿ ಮುಖ ಮುಚ್ಕೊಂಡು ಎಲ್ಲವನ್ನ ಕೂಡ ಕೇಳಿಸ್ಕೊತಿದ್ದಾರೆ. ಇತ್ತ ಕಡೆ ಚೆನ್ನಮ್ಮ ಆದ್ರೂ ಕೂಡ ನಿನ್ನ ಈ ಒಳ್ಳೆ ಮನಸ್ಸು ಯಾರಿಗೂ ಕೂಡ ಅರ್ಥ ಆಗ್ಲಿಲ್ವಲ್ಲ ಮಗಳೇ ಅಂದಾಗ ಖಂಡಿತ ಅಮ್ಮ ಅರ್ಥ ಆಗದೆ ಇರಬಹುದು, ಹಾಗಂತ ನಾನು ಏನೂ ಕೂಡ ಯೋಚನೆ ಮಾಡಲ್ಲ. ದತ್ತ ಶ್ರೀರಾಮ್ ಪಾಟೀಲ್ ಅವರು ನನ್ನ ಅಗ್ನಿಸಾಕ್ಷಿಯಾಗಿ ಮದುವೆ ಆಗಿದ್ದಾರೆ, ನಾನು ಅವರ ಹೆಂಡತಿ, ನನಗೆ ಇರೋದು ಜಸ್ಟ್ ಒಂದೇ ಇಂಟೆನ್ಷನ್, ನನ್ನ ಗಂಡ ಚೆನ್ನಾಗಿರ್ಬೇಕು, ಅವ್ರಿಗೆ ಎಲ್ಲೂ ಕೂಡ ಯಾವುದೇ ರೀತಿಯಲ್ಲೂ ತೊಂದರೆ ಆಗ್ಕೂಡ್ದು ಅಂತ ಅಂತಿದ್ದಾಗೆ ಆ ಕಡೆ ಮುಖ ಮುಚ್ಕೊಂಡಿರೋ ವ್ಯಕ್ತಿ ಶಾಕ್ ಆಗ್ತಾರೆ, ಮದುವೆ ಆಗೋಯ್ತಾ ದತ್ತಾಬಾಯ್ದು ಈ ದೃಷ್ಟಿಯವ್ರ ಜೊತೆ ಅಂತ. ನಂತರ ಎಲ್ಗೆ ಹೋಗೋದು ಮಗಳ, ಬೆಂಗಳೂರಿಗೆ ಹೋಗಿ ಇಳಿದ ತಕ್ಷಣ ಆ ಉಳ್ಳಾಗಡ್ಡೆ ಮತ್ತೆ ಬಂದು ತೊಂದರೆ ಕೊಟ್ಟರೆ ಏನು ಮಾಡೋದು ಅಂದಾಗ, ಅಮ್ಮ ಯಾವುದಕ್ಕೂ ಕೂಡ ನಾನು ಹೆದರೋದಿಲ್ಲ, ನನಗೆ ಗೊತ್ತಿರೋದು ಒಂದೇ, ನನ್ನ ಗಂಡಂಗೆ ಒಳ್ಳೇದಾಗಬೇಕು ಅಂತ, ಅದ್ರ ಹೊರತಾಗಿ ನಾನು ಏನನ್ನ ಕೂಡ ಯೋಚನೆ ಮಾಡ್ತಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಮಹಾದೇವಯ್ಯವರು ಪಾಪ ನನ್ನ ಮಗಳು ಹೇಗೋ ನೆಮ್ಮದಿಯಾಗಿ ಕುತ್ಕೊಳ್ಳಿ ಬಾ, ಏನು ತಲೆ ತಿಂತಿದ್ಯಾ ನೀನು ಅಂತ ಚೆನ್ನಮ್ಮ ಅವ್ರನ್ನ ತಮ್ಮ ಸೀಟಿಗೆ ಕರ್ಸ್ಕೋತಾರೆ. ತದನಂತರ ಈತ ಕಡೆ ಶರಾವತಿ ಫುಲ್ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ತಂಗಿರ್ಗೂ ಕೂಡ ವೀಣ್ ಕೊಟ್ಟಿದ್ದೆ, ಏನಕ್ಕ ಇವತ್ತು ನಮಗೂ ಕೂಡ ವೀಣ್ ಕೊಟ್ಟು ಸೆಲೆಬ್ರೇಟ್ ಮಾಡ್ತಿದ್ಯಾ ಅಂದಾಗ ನಿಮ್ಮದು ಕೂಡ ಪಾಲ್ದಾರಿಕೆ ಇದೆ ಅಲ್ವಾ, ಅದಕ್ಕೋಸ್ಕರ ಎಂಜಾಯ್ ಮಾಡ್ತಿದೀವಿ ಅಂತ ಹೇಳ್ತಾರೆ. ದೃಷ್ಟಿ ಮನೆಯಿಂದ ಹೋಗಿದ್ದಾಯ್ತಲ್ಲ ಇನ್ನೇನಿದೆ ಅಂತ ಹೇಳ್ತಿದ್ರೆ ಮತ್ತೆ ದತ್ತ ಹೋಗಿ ಕರ್ಕೊಂಡು ಬರಲ್ಲ ಅಂತ ಏನು ಗ್ಯಾರಂಟಿ, ದತ್ತಂಗೆ ಗೊತ್ತೇ ಇಲ್ವಲ್ಲ ದೃಷ್ಟಿ ಮನೆಯಿಂದ ಆಚೆ ಹೋಗಿರೋದು ಅಂತ ಕೇ ಹೇಳ್ತಾಳೆ ಹೇಮ. ಖಂಡಿತವಾಗ್ಲೂ ಅವನು ಕುಡ್ದು ಅದೇ ಆಮ್ಲಲ್ಲಿ ಇರ್ತಾನೆ. ಅವನೇನು ಮಾಡ್ತಾನೆ? ಏನು ಕೂಡ ಮಾಡ್ಕೊಳ್ಳೋಕೆ ಆಗೋದಿಲ್ಲ ಅವನು, ಏನು ಕೂಡ ಮಾಡೋದು ಕೂಡ ಇಲ್ಲ, ಆ ಗ್ಯಾರಂಟಿ ನನಗಿದೆ ಅಂತ ಹೇಳ್ತಾರೆ. ಈ ಕಡೆ ಹೌದೌದು ನೀನು ಅನ್ಕೊಂಡಾಗೆ ಆಗತ್ತೆ ಅಂತ ಅನ್ಕೋತೀಯ ಅಂದಾಗ ನಾನು ಅನ್ಕೊಂಡಾಗೆ ಆಗೋದು ಅಂತಿದ್ದಾಗೆ ಈ ಕಡೆ ಕೆಲಸದವ್ರು ಬಂದಿದ್ದೆ, ಅಯ್ಯೋ ದತ್ತ ಸಾಹುಕಾರರು ದೃಷ್ಟಿಯಮ್ಮ ಎಲ್ಲಿ ಅಂತ ಕೇಳ್ತಿದ್ದಾರೆ, ಕರ್ಕೊಂಡು ಬನ್ನಿ ಅಂತ ಜೋರಾಗಿ ಕೂಗಾಡ್ತಿದ್ದಾರೆ ಅಂತ ಹೇಳಿ ಹೋಗ್ತಿದ್ದಾಗೆ ಈ ಕಡೆ ಎಲ್ರಿಗೂ ಕೂಡ ಗಾಬರಿ ಆಗುತ್ತೆ. ನಾನು ಹೇಳಿದೆ ಅಲ್ವಾ ಎ ಬಿ ಎಲ್ಲ ಇಟ್ಕೋಬೇಕು ಅಂತ, ಯಾವಾಗಲೂ ಹೀಗೆ ಅಷ್ಟೇ ಇಟ್ಕೋತೀನಿ ಅಂತ ಹೇಳ್ತೀಯ. ನಿಜವಾಗ್ಲೂ ನಿನ್ನ ಜೊತೆ ನಾನು ಸೇರ್ಲೇಬಾರ್ದಿತ್ತು, ಹೇಗೋ ದೃಷ್ಟಿ ಜೊತೆ ಸಂಬಂಧ ಚೆನ್ನಾಗಿತ್ತು, ನಾನು ದೂರದಲ್ಲೇ ಇದ್ದೆ. ನನಗೆ ನೀನು ಯಾವತ್ತು ನನ್ನ ಗಂಡನ ವಿಷಯದಲ್ಲಿ ಸುದರ್ಶನ್ ವಿಷಯದಲ್ಲಿ ಸಹಾಯ ಮಾಡಲಿಲ್ವೋ ಆಗಲೇ ನೀನು ಏನು ಅನ್ನೋದು ನನಗೆ ಗೊತ್ತಾಯಿತು. ಈಗಲೂ ಕೂಡ ನೀನು ನಮ್ಮನ್ನು ಸೇರಿಸ್ಕೊಂಡಿರೋದೇ ನಿನ್ನ ಇನ್ನೂ ಯಾವುದೋ ಒಂದು ಪ್ಲ್ಯಾನ್ಗೆ ಬೇಕಾಗಿದೆ ಅನಿಸುತ್ತೆ. ಅದೇ ಕಾರಣಕ್ಕೋಸ್ಕರನೇ ನೀನು ನಿನಗೆ ಲಾಭ ಇಲ್ಲದೆ ನಮಗೇನೂ ಕೂಡ ಮಾಡೋದಿಲ್ಲ, ನಮಗೆ ಒಂದು ಸಹಾಯ ಕೂಡ ಮಾಡಲ್ಲ. ನೀನು ಎಷ್ಟು ಸ್ವಾರ್ಥಿ ಅನ್ನೋದು ನನಗೆ ಸುಧಾಕರ್ ವಿಷಯದಲ್ಲಿ ಗೊತ್ತಾಗೋಯ್ತು ಅಂತ ಹೇಮಾ ಹೇಳ್ತಿದ್ರೆ, ಏನು ಸಿಸ್ ಈ ರೀತಿ ಮಾತಾಡ್ತಿದ್ಯಾ, ಆ ರೀತಿ ಎಲ್ಲ ಮಾತಾಡಬೇಡ ಅಂತ ಹೇಳಿ ಇಲ್ಲಿ ನೇತ್ರ ಹೇಳೋದಕ್ಕೆ ಹೌದೌದು ನಿನ್ನನ್ನು ಒಂದಿನ ನಿನ್ನ ಲೈಫ್ನೂ ಕೂಡ ತನ್ನ ಸ್ವಾರ್ಥಕ್ಕೆ ಅವಳು ಯೂಸ್ ಮಾಡ್ಕೋತಾಳೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಶರಾವತಿ ಕುಪ್ಪ ಕೋಪ ಮಾಡ್ಕೋತಿದ್ದಾರೆ. ಈ ಸುಮ್ಮನೆ ಏನೂ ಕೂಡ ಆಗೋದಿಲ್ಲ ಅಂತ ಗೊತ್ತಾಗತ್ತೆ ಏನಾಗತ್ತೆ ಅಂತ ಅಂತ ಹೇಳ್ತಿದ್ದಾಗ ಈ ಕಡೆ ಶರಾವತಿ ಹೋಗಿದ್ದೆ, ದತ್ತು ಯಾಕೆ ಕೋಪ ಮಾಡ್ಕೊಂಡಿದ್ಯಾ ಅಂದಾಗ ದೃಷ್ಟಿ ಎಲ್ಲಿ ಅಕ್ಕ ಅಂತ ಹೇಳ್ತಿದ್ರೆ, ದೃಷ್ಟಿ ಎಲ್ಲಿ ಅಂದ್ರೆ ದೃಷ್ಟಿನ ನಾನೇ ಮನೆಯಿಂದ ಕಳಿಸ್ದೆ ಅಂತಾರೆ. ಯಾಕಕ್ಕ ಕಳಿಸ್ದೆ? ಸೈಲೆಂಟ್, ನೀನು ಏನು ಮಾಡ್ತಾ ಇದ್ದೆ? ಕಳಿಸ್ಬೇಕಾದ್ರೆ ಹೇಳ್ಬೇಕಿತ್ತಲ್ವಾ ನೀನು, ದತ್ತಾಬಾಯಿ ಪರ್ಮಿಷನ್ ಬೇಕು, ದತ್ತಾಬಾಯಿ ಮದುವೆ ಆಗಿರೋದು ಅಂತ ಹೇಳಬೇಕಿತ್ತಲ್ವಾ ಅಂತ ಹೇಳಿ ಸೈಲೆಂಟ್ಗೆ ತೆಗೆದು ಬಾರಿಸ್ತಾರೆ. ಬಟ್ ಸೈಲೆಂಟ್ಗೆ ಹೊಡೆದ್ರು ಅನ್ನೋ ಬೇಜಾರಾಗೋದಿಲ್ಲ ಇಲ್ಲಿ. ಹೌದು ದತ್ತಾಬಾಯಿ ಹೇಳಬೇಕಿತ್ತು ಅಂತ ಹೇಳ್ತಾರೆ. ಜೊತೆಗೆ ಮನ್ಸಲ್ಲಿ ಖುಷಿ ಆಗ್ತದೆ, ದೃಷ್ಟಿನ ಕರ್ಕೊಂಡು ಬರ್ತಾರೆ ನನ್ನ ತಂಗಿನ ಅಂತ. Because ಆಕೆನ ನಂಬಿರೋದು ಇಲ್ಲಿ ಸೈಲೆಂಟ್ ಮಾತ್ರ. ಅಕ್ಕ ನೀನು ಈ ರೀತಿ ಮಾಡಬಾರ್ದಿತ್ತು, ಆ ನನ್ನ ಓನರ್ನ ಯಾಕೆ ಕಳಿಸ್ದೆ, ನಾನು ಅವಳ ಮದುವೆ ಆಗಿದೆ ಈ ಮನೇಲಿ ಇರಿಸ್ಕೊಳ್ಳೋದಕ್ಕೋಸ್ಕರ ಯಾಕೆ ಕಳಿಸ್ಬೇಕಾಯ್ತು ನೀನು ಅಂತ ಕೆಂಡಾಮಂಡಲ ಆಗಿದ್ದಾರೆ. ಈ ಕಡೆ ದಯವಿಟ್ಟು ಅರ್ಥ ಮಾಡ್ಕೋದತ್ತು, ಇವತ್ತು ನಿನ್ನ ಬದುಕು ಈ ರೀತಿ ಆಗಿದೆ ಅಂದ್ರೆ ಅದಕ್ಕೆಲ್ಲ ಅವಳೇ ಕಾರಣ. ಅವಳಿಂದಾನೇ ನೀನು ಇಡೀ ಬದುಕಿನ ಪೂರ್ತಿ ಈ ರೀತಿ ಕುಡ್ತಕ್ಕೆ ಚೊಟ್ಟಕ್ಕೆ ಬಲಿಯಾಗಿ ಅನುಭವಿಸ್ತಾ ಇದೆಯಾ. ಸೀಮಾ ಕೊಟ್ಟಿರೋ ನೋವಿಗಿಂತ ಇವಳು ಮತ್ತೆ ಇಂಪನ ಮಾಡಿರೋ ನೋವು ನೂರು ಪಟ್ಟು ಜಾಸ್ತಿ ಇದೆ. ಇದಕ್ಕೆಲ್ಲ ಕಾರಣ ಯಾರು? ಆ ದೃಷ್ಟಿ ಅಲ್ವಾ? ಆ ದೃಷ್ಟಿ ತನ್ನ ಒಂದು ಸ್ವಾರ್ಥಕ್ಕೋಸ್ಕರ ನಿನ್ನನ್ನ ಬಳಸ್ಕೊಂಡ್ಲು ಅಂತವಳು ಈ ಮನೇಲಿ ಇರ್ಬೇಕಾ? ಜೊತೆಗೆ ಅಮ್ಮ ಕೂಡ ಅವಳಿಂದಾಗಿ ಮನೆ ಬಿಟ್ಟು ಹೋದ್ರು. ಇದೆಲ್ಲ ಆಗ್ಬೇಕಾ ಅಂದಾಗ ಏನಕ್ಕ ಹೇಳ್ತಿದ್ಯಾ ನೀನು ಅಂದಾಗ ಹೌದು ದತ್ತು, ಅಮ್ಮ ತಾನೇ ಕಾರಣ ಅಂತ ಅನ್ಕೊಂಡು ಮನೆ ಬಿಟ್ಟು ಹೋಗಿದ್ದಾರೆ ಹೇಳು ನೇತ್ರ ಅಂದಾಗ ಹೌದು ಬ್ರೋ, ಅಮ್ಮ ತುಂಬ ಬೇಜಾರು ಮಾಡಿಕೊಂಡು ಮನೆ ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಕಾರಣ ಯಾರು ದತ್ತು? ದೃಷ್ಟಿನೇ ಅಲ್ವಾ? ದೃಷ್ಟಿಯಿಂದ ಇನ್ನೇನು ಕೂಡ ಆಗ್ಬಾರ್ದಲ್ವಾ? ಅವಳಿಂದ ನನ್ನ ತಮ್ಮನ್ನ ನಾನು ಕಾಪಾಡ್ಕೋಬೇಕಾಗಿದೆ, ಅದೇ ಕಾರಣಕ್ಕೋಸ್ಕರನೇ ನಾನು ಅವಳನ್ನ ಮನೆಯಿಂದ ಹೊರಗಡೆ ಕಳಿಸಿದ್ದು ಅಂದಾಗ ಇಲ್ಲ, ಯಾವುದೇ ಕಾರಣಕ್ಕೂ ಮನೆಯಿಂದ ಹೊರಗಡೆ ಹೋಗ್ಬಾರ್ದಿತ್ತು ಅಂತ ದತ್ತು ಹೇಳ್ತಿದ್ದಾರೆ. ಎತ್ತ ಕಡೆ ಶರಾವತಿ ನೀನು ಒಳ್ಳೇದನ್ನ ತೀರ್ಮಾನ ಮಾಡೋ ರೈಟ್ಸ್ ನಂಗಿದೆ ಅಲ್ವಾ ದತ್ತು ಅಂದಾಗ ಹೌದು ಅಕ್ಕ ಖಂಡಿತ ಇದೆ, ಹಾಗೆ ನನಗೇನು ಒಳ್ಳೇದು ಅನ್ನೋದನ್ನ ತೀರ್ಮಾನ ಮಾಡೋ ಹಕ್ಕು ನನಗೂ ಕೂಡ ಇದೆ ಅಲ್ವಾ, ನನ್ನ ಖುಷಿನೇ ಅಲ್ವಾ ನಿನ್ನ ಖುಷಿ ಅಂದಾಗ ಹೌದು ದತ್ತು ಅಂದಾಗ ಮತ್ತೆ ನನ್ನ ಖುಷಿ ಇರೋದೇ ಆ ದೃಷ್ಟಿ ಇಲ್ಲಕ್ಕೆ ಬಂದು ಬಂದ್ರೆ ಅಂತ ಹೇಳ್ತಾರೆ. ಜೊತೆಗೆ ಏನು ಮಾಡ್ತಿದ್ದತ್ತು, ಅವಳು ಹೊಟ್ಟೋದ್ಲಲ್ಲ ಅಂದಾಗ ಹೊಟ್ಟೋಗಿದ್ರೆ ಹೋಗಿ ಹುಡ್ಕೊಂಡು ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗ್ತಾ ಇದ್ದಾರೆ ಈ ಕಡೆ ದತ್ತಾಬಾಯಿ. ಆ ಕಡೆ ಇಲ್ಲಿ ಮುಖ ಮುಚ್ಕೊಂಡಿರೋ ವ್ಯಕ್ತಿ ನೀವು ದತ್ತಾಬಾಯಿ ಅವ್ರನ್ನ ಮದುವೆ ಆದ್ರ ಅಂದಾಗ ಹೌದು ಅಂತ ಹೇಳ್ತಾಳೆ ದೃಷ್ಟಿ. ನೀವು ಅವತ್ತು ಸಾವ್ಕಾರನ ಕಾಪಾಡ್ದವ್ರು ನೀವೇ ಅಲ್ವಾ ಅಂದಾಗ ಹೌದು, ಅವರೆಲ್ಲ ತಪ್ಪು ತಿಳ್ಕೊಂಡಿದ್ದಾರೆ, ನಾನೇ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದೀನಿ ಅಂತ ನಾನು ಟೈಮ್ ತಗೊಂಡು ಹೋದೆ. ಆದರೆ ಯಾರು ಇದನ್ನೆಲ್ಲ ಮಾಡಿದ್ದಾರೆ ಅನ್ನೋದನ್ನ ಕೂಡ ಕಂಡು ಹಿಡ್ಕೊಂಡೆ. ಆದರೆ ಅದು ತುಂಬ ಆಘಾತಕಾರಿಯಾಗಿತ್ತು. ಆ ವಿಷಯನ ಹೇಳಬೇಕು ಅಂದರೆ ಖಂಡಿತ ಸಾಕ್ಷಿ ಸಮೇತ ಬರಬೇಕಾಗುತ್ತೆ. ಸಾಕ್ಷಿಗಳನ್ನ ಕಲೆ ಹಾಕೋಕೆ ಕಷ್ಟ ಆಗಿತ್ತು, ಹಾಗಾಗಿ ಬರೋಕ್ಕಾಗಲಿಲ್ಲ. ದತ್ತಾಬಾಯಿ ಕಡೆಯವರು ನನ್ನ ಹಿಂದೆ ಬಿದ್ದಿದ್ದಾರೆ, ಹಾಗಾಗಿ ನಾನು ಈ ಊರನ್ನೇ ಬಿಟ್ಟು ಹೋಗೋಣ ಅಂತ ಅನ್ಕೊಂಡಿದ್ದೆ. ಆದರೆ ನೀವು ಸಿಕ್ಕಿದ್ರಿ. ನಿಜವಾಗ್ಲೂ ದತ್ತ ಸಾವ್ಕಾರ ಪ್ರಾಣ ಅಪಾಯದಲ್ಲಿದೆ ಮೋರೆ, ನೀವು ಯಾವುದೇ ಕಾರಣಕ್ಕೂ ಅವ್ರನ್ನ ಬಿಟ್ಟು ಹೋಗಬೇಡಿ. ನಿಜವಾಗ್ಲೂ ಹೇಳಬೇಕು ಅಂದರೆ ಅಪಾಯ ಅವ್ರಿಗೆ ಹೊರಗಡೆಯಿಂದ ಬಂದಿದ್ದಲ್ಲ, ಅವ್ರ ಮನೆ ಒಳಗಡೆಯಿಂದಾನೇ ಬಂದಿದ್ದು. ನಿಜವಾದ ಶತ್ರುಗಳು ಹೊರಗಡೆ ಇಲ್ಲ, ಅವ್ರಿಗೆ ಒಳಗಡೆನೇ ಇದ್ದಾರೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ದತ್ತಾಬಾಯಿ ಕಡೆಯವರು ಹಿಂದೆ ಹಿಂಬಾಲಿಸ್ತಿರುವುದನ್ನ ನೋಡಿದ್ದೆ, ನಾನು ಹೋಗ್ತೀನಿ, ಆದರೆ ಸಾವ್ಕಾರನ್ನ ಕಾಪಾಡಿ ಅಮ್ಮವ್ರೆ ಅಂತ ಹೇಳಿ ಆ ವ್ಯಕ್ತಿ ಹಿಡಿದು ಹೋಗೇ ಬಿಡ್ತಾರೆ. ಅದು ಗೊತ್ತಾಗಿದ್ದ ತಡ ದೃಷ್ಟಿ ಈ ಕಡೆ ಡ್ರೈವರ್ಗೆ ಹಠ ಮಾಡಿ ಗಾಡಿ ನಿಲ್ಲಿಸಿ ಅಂತ ಹೇಳ್ತಿದ್ರೆ ಬಜರಂಗಿ ಅವರು ಹೇಳಿದ್ದು ಗೊತ್ತಾಗ್ಲಿಲ್ವ, ಯಾವುದೇ ಕಾರಣಕ್ಕೂ ಗಾಡಿ ನಿಲ್ಸಲ್ಲ ಅಂದಾಗ ನಾನು ದತ್ತ ಶ್ರೀರಾಮ್ ಪಾಟೀಲ್ ಅವರ ಹೆಂಡತಿ ದೃಷ್ಟಿ ದತ್ತ ಶ್ರೀರಾಮ್ ಪಾಟೀಲ್ ಅಂತಿದ್ದಾಗೆ ಗಾಡಿ ನಿಲ್ಲತ್ತೆ. ಫೈನಲಿ ಈ ಕಡೆ ದೃಷ್ಟಿನ ಯಾವುದೋ ಒಂದು ಕಾರ್ ಕರ್ಕೊಂಡು ಹೋಗ್ತಿರುತ್ತೆ. ದತ್ತು ಅಲ್ಲಿಗೆ ಬರ್ತಾರೆ. ಬಂದಿದ್ದೆ ಎಲ್ಲಿಗೆ ಹೋಗ್ತಿದ್ಯಾ ನೀನು, ನನ್ನ ಪರ್ಮಿಷನ್ ಇಲ್ದೆ ಎಲ್ಲಿಗೂ ಕೂಡ ಹೋಗುವಾಗಿಲ್ಲ ಅಂತ ಎಳ್ಕೊಂಡು ಕರ್ಕೊಂಡು ಬರ್ತಾರೆ. ಈ ಕಡೆ ಮನೆಗೆ ಸೊಸೆ ಬಂದಿದ್ದಾಳೆ, ಶಾಸ್ತ್ರೋಕ್ತವಾಗಿ ಮನೆ ತುಂಬಿಸ್ಕೊಡಿ ಅಕ್ಕ ಅಂತದಾಗೆ ಈ ಕಡೆ ಶರುಗೆ ಶಾಕ್ ಆಗ್ತದೆ. ಈ ಕಡೆ ಹೇಮ ನೇತ್ರ ಒಬ್ಬೊಬ್ರು ಆರತಿ ತಟ್ಟೆ ಮತ್ತೆ ಮಗದೊಬ್ರು ಸೀರೆನ ತಗೊಂಡ್ ಬರ್ತಾರೆ. ಈ ಕಡೆ ಅಕ್ಕ ನೀನು ಈ ಮನೆ ಹಿರಿ ಮಗಳು, ನೀನೇ ಸೊಸೆಗೆ ಆರತಿ ತೆಗೆದು ಮನೆ ಒಳಗಡೆ ಕರ್ಕೊ ಅಂತದ್ದಾಗೆ ಈ ಕಡೆ ಶರುನೇ ಮನೆಯಿಂದ ಆಚೆ ಕಳಿಸಿರೋ ದೃಷ್ಟಿನ ಸ್ವಾಗತಿಸಿ ಆರತಿ ತೆಗೆದು ಒಳಗಡೆ ಕರ್ಕೊಬೇಕಾಗಿದೆ. ಸೀರನ್ನ ಓದು ಫೈನಲಿ ದೃಷ್ಟಿ ಮನೆ ಒಳಗೆ ಎಂಟ್ರಿ ಕೊಡ್ತಿದ್ದಾಳೆ. ಈ ಕಡೆ ಶರು ಆಟಕ್ಕೆ ಬ್ರೇಕ್ ಹಾಕೋಕೆ ದೃಷ್ಟಿ ಎಂಟ್ರಿ ಕೊಟ್ಟಿದ್ದಾಯ್ತು. ನಿಜವಾದ ಅಸಲಿ ಆಟ ಈಗ ಶುರು ಆಗ್ತದ. ಹಾಗಿದ್ರೆ ನಿಜವಾಗ್ಲೂ ದೃಷ್ಟಿಗೆ ಗೊತ್ತಾಗೋಗುತ್ತಾ ಶರುನೇ ನಿಜವಾದ ಶತ್ರು ದತ್ತಾಬಾಯಿಗೆ ಅನ್ನೋದು? ಹಾಗಿದ್ರೆ ಹೇಗಿರತ್ತೆ ಇಬ್ಬರ ನಡುವಿನ ಜಗ್ಗಾಟ, ಗುದ್ದಾಟ? ಏಟಿಗೆ ಎದುರೇಟನ್ನ ಕೊಡೋಕೆ ಸಿದ್ಧವಾಗಿರೋ ದೃಷ್ಟಿ ಶರುಗೆ ಸಖತ್ತಾಗಿ ಟಕ್ಕರ್ ಕೊಟ್ಟು ಮಕಾಡೆ ಮಳಿಸಿ ಚಳಿ ಬಿಡಿಸ್ತಾರ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.